ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ನಮಗೆ ಇದುವರೆಗೆ ಅಂದರೆ ನಮ್ಮ ಮೇ ತಿಂಗಳಲ್ಲಿ ನಮಗೆ ಮೂವತ್ತು ಎಮ್ ಎಮ್ ಮಳೆ ಆಗಬೇಕಾಗಿತ್ತು. ಅದರಲ್ಲಿ ನಮಗೆ ನೂರ ಆರು ಎಮ್ ಎಮ್ ಮಳೆ ಆಗಿದೆ. ಅಂದರೆ ಇನ್ನೂರ ಐವತ್ತ್ಮೂರರಷ್ಟು ಹೆಚ್ಚಿಗೆ ಮಳೆ ಆಗಿದೆ ಶೇಕಡ. ಅದೇ ರೀತಿ ನಾವು ಜೂನ್ ಮಂತಲ್ಲಿ ನೋಡಬೇಕಂದ್ರೆ ಈಗ ಅಟ್ ಪ್ರೆಸೆಂಟ್ ಅಂದರೆ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ನಮಗೆ ತೊಂಬತ್ತೊಂದು ಪಾಯಿಂಟ್ ಐದು ಎಮ್ ಎಮ್ ಮಳೆ ಆಗಬೇಕಾಗಿರೋ ಜಾಗದಲ್ಲಿ ಐವತ್ತ್ಮೂರು ಪಾಯಿಂಟ್ ಮೂರು ಎಮ್ ಎಮ್ ಮಳೆ ಆಗಿದೆ. ಅಂದರೆ ನಮ್ಮಲ್ಲಿ ಶೇಕಡ ನಲವತ್ತೆರಡರಷ್ಟು ಮಳೆ ಕೊರತೆ ಇದೆ ಜೂನ್ ತಿಂಗಳಲ್ಲಿ. ಸೊ ಯಾರ್ಯಾರು ಜೂನ್ ಮಂತಲ್ಲಿ ಬಿತ್ತನೆ ಮಾಡಿದ್ದಾರೆ ಅವ್ರ ಕ್ರಾಪ್ ಎಲ್ಲ ಸ್ವಲ್ಪ ಈಗ ಮಳೆ ಇಲ್ಲದೆ ಇರೋದು ಕಾರಣ, ಮತ್ತು ಈ ಈಗ ಒಂದು ಮೂರು ನಾಲ್ಕು ದಿನದಲ್ಲಂತೂ ಮಳೆ ಯಾವುದು ಪ್ರಿಡಿಕ್ಷನ್ಸ್ ಇಲ್ಲ K S N D M ಸಿಯಿಂದ. So ಆದಷ್ಟು ರೈತರು ಬಿತ್ತನೆ ಮಾಡೋದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನ ಆ್ಯಕ್ಚುಲಿ ನಮ್ಮ Bidar ಜಿಲ್ಲೆಯಲ್ಲಿ ನಮಗೆ ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ ಅಷ್ಟು ಗುರಿ ಇತ್ತು. ಅದರಲ್ಲಿ ನಮ್ಗೆ ಈಗ ಆಲ್ರೆಡಿ ಮೂರು ಲಕ್ಷ ಮೂರು ಸಾವಿರದ ಐನೂರ ಅರವತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ಅಂದರೆ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ತೊಂಬತ್ನಾಲ್ಕು ಅಂದರೆ ಎಪ್ಪತ್ತೆರಡು ಪರ್ಸೆಂಟಷ್ಟು ಈಗ ಆಲ್ರೆಡಿ ಬಿತ್ತನೆ ಕಂಪ್ಲೀಟ್ ಆಗಿದೆ. ಅದರಲ್ಲಿ ನಮ್ಮ ಜಿಲ್ಲೆಯ ಮೇಜರ್ ಬೆಳೆ ಯಾವುದು ಅಂದರೆ ಸೋಯಾಬೀನು. ಸೋಯಾಬೀನ್ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ನಾವು ಗುರಿ ಹೊಂದಿದ್ವಿ. ಅದರಲ್ಲಿ ಈಗ ಆಲ್ರೆಡಿ ಒಂದು ಲಕ್ಷ ಎಪ್ಪತ್ತ ಎಪ್ಪತ್ತು ಸಾವಿರದಷ್ಟು ಬಿತ್ತನೆ ಆಗಿದೆ. ಆಮೇಲೆ ನಂತರ ತೊಗರಿ ತೊಗರಿ ಮತ್ತು ಸೋಯಾಬೀನ್ ಎರಡನ್ನೂ ಅವರು ಇಂಟರ್ ಕ್ರಾಪ್ ಅಂತರ್ ಬೆಳೆಯಾಗಿ ಬೆಳೀತಾರೆ. ಹಾಗೆ ತೊಗರಿ ನಮಗೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶ ಗುರಿ ಇದ್ದಲ್ಲಿ ಒಂದು ಲಕ್ಷ ಎರಡು ಸಾವಿರದ ಅಷ್ಟು ಈಗ ಆಲ್ರೆಡಿ ಬಿತ್ತನೆ ಆಗಿದೆ. ಅಂದರೆ ಎಪ್ಪತ್ತಾರು ಪರ್ಸೆಂಟ್ ಅಷ್ಟು ಬಿತ್ತನೆ ಆಗಿದೆ. ಅದಲ್ದಿರ ನೆಕ್ಸ್ಟ್ ನಮ್ಮಲ್ಲಿ ಹೆಸರು ಮತ್ತು ಉದ್ದು. ಹೆಸರು ಇಪ್ಪತ್ತ್ಮೂರು ಸಾವಿರ ಗುರಿ ಇದ್ದಿದ್ರಲ್ಲಿ ಈಗ ಆಲ್ರೆಡಿ ಹದಿನಾರು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಕ ಮುಗ್ದಿದೆ. ಹಾಗೆ ನಾವು ಉದ್ದು ತಗೊಂಡಾಗ ಹದಿನಾರು ಸಾವಿರದಲ್ಲಿ ಹದಿಮೂರು ಸಾವಿರದಷ್ಟು ಈಗ ಆಲ್ರೆಡಿ ಬಿತ್ತನೆ ಆಗಿದೆ. ಎಲ್ಲವೂ ಮೊಳಕೆ ಒಡೆದು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳದ್ದು ಬೆಳೆ ನಮ್ಮಲ್ಲಿ ಇದೆ. ಈಗ ನಮಗೆ ಆ್ಯಕ್ಚುಲಿ ಮಳೆ ಬೇಕು, ಬಟ್ ಇನ್ನು ಮೂರು ನಾಲ್ಕು ದಿನ ಯಾವುದೇ ಒಂದು ಪ್ರಿಡಿಕ್ಷನ್ಸ್ ಇಲ್ಲ, ಮಳೆ ಬರುತ್ತೆ ಅನ್ನೋ ಒಂದು ಇದು ಹವಾಮಾನ ವರದಿ ಇಲ್ಲ ಸದ್ಯಕ್ಕೆ. ಆಮೇಲೆ ಈಗ ಆಲ್ರೆಡಿ ನಾವು ಒಂದು ಲಕ್ಷ ಎರಡು ಸಾವಿರ ಅಷ್ಟು ಬಿತ್ತನೆ ಬೀಜ ಎಸ್ಪೆಷಲಿ ಸೋಯಾಬೀನನ್ನೇ ಆಲ್ರೆಡಿ ನಮ್ಮಲ್ಲಿ ಇಂಡೆಂಟ್ ಕೊಟ್ಟು ನಮ್ಮ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ನಾವು ಅದನ್ನು ವಿತರಣೆ ಮಾಡಿರ್ತೀವಿ. ನಮ್ಮ ಕೆಲವೊಂದು ಆರ್ ಎಸ್ ಕೆಗಳಲ್ಲಿ ಈಗ ಇನ್ನೂ ಇನ್ನೂ ಇಪ್ಪತ್ತು ಪರ್ಸೆಂಟಷ್ಟು ಬಿತ್ತನೆ ಆಗಬೇಕಾಗಿರೋದ್ರಿಂದ ಒಂದು ಸಾವಿರದ ಏಳ್ನೂರ ತೊಂಬತ್ತಾರು ಕ್ವಿಂಟಾಲಷ್ಟು ಅವೈಲಬಲ್ ಇದೆ ಸೋಯಾಬೀನ್. ಮತ್ತು ಈಗ ಯಾರು ಯಾರು ಈಗ ಬಿತ್ತನೆ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಮತ್ತು ಜುಲೈ ಹದಿನೈದರ ತನಕ ಎರಡನೇ ವೀಕ್ವರೆಗೂ ಬಿತ್ತನೆಯನ್ನು ಮಾಡ್ಬೋದಾಗಿದೆ.
ಎಲ್ಲ ಖುಷ್ಕಿ ಪ್ರದೇಶನೇ ಆಗಿರೋದ್ರಿಂದ ಏನು ಮಾಡಲಿಕ್ಕಾಗಲ್ಲ. ಅಟ್ಲೀಸ್ಟ್ ಇಲ್ಲ ಅಂದರೆ ಯಾರಿಗೆ ನೀರ್ದು ಫೆಸಿಲಿಟಿ ಇದೆ ಅವರು ಸ್ಪ್ರಿಂಕ್ಲರ್ ಯೂಸ್ ಮಾಡ್ಕೊಳ್ಬೋದು, ಅದನ್ನು ಕೊಡ್ಕೋಬೋದು. ಇಲ್ಲ ಅಂದರೆ ಖುಷ್ಕಿನೇ ಅವಲಂಬನೆ ಮಾಡಿರೋದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೆ. ಮತ್ತು ರೀಸೋಯಿಂಗ್ ಅಂದರೆ ಇಪ್ಪತ್ತ ಅಂದರೆ ಈ ಎರಡನೇ ವೀಕಲ್ಲಿ ಆವಾಗ ನಾವು ಸೋಯಿಂಗ್ ರೀಸೋಯಿಂಗ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಅದರ್ ಕ್ರಾಪ್ ತೊಗರಿಗೆ ಹೋಗ್ಬೋದು, ಪ್ಯೂರ್ ಕ್ರಾಪ್ ತೊಗರಿ ಮಾಡೋದು ಬೆಟರ್.